ಎಲ್ಲ ವೇದಿಕೆ ಮೇಲೆ ಅಲಂಕರಿಸಿರುವ ಪರಮ ಪೂಜ್ಯ ಎಲ್ಲ ಗುರುಗಳಿಗೂ ಶರಣು ಶರಣಾರ್ಥಿ. ಹಾಗೂ ಪ್ರೆಸ್ ಕ್ಲಬ್ ಇದೇ ವರ್ಷ ಏನೋ ಮಾಡಿದ್ರು, ಮೊದಲನೇ ವರ್ಷ ಅಲ್ವಾ? ಹಾಗಾಗಿ ಸ್ವಲ್ಪ ಗೊಂದಲ ಇರ್ತದೆ, ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವೆಲ್ಲ ಅನ್ಕೊಂಡಿದ್ದ ಹಾಗೆ ಯಾವುದು ನಡೆಯಲ್ಲ. ಪ್ರತಿಯೊಂದು ಅವರು ಮೊದಲನೇ ಬಾರಿ ಮಾಡಿದಾಗ ಅಡಕು ತೊಡಕುಗಳು ಸಹಜವಾಗಿ ಬರೋದು. ಅವನ್ನ ನಾವು ಸಹಿಸಿಕೊಂಡ್ರೆ ಮುಂದಿನ ಸಾಧಕರೆಲ್ಲ ಬಂದೇ ಬರ್ತಾರೆ. ಖಂಡಿತವಾಗಿ ಹೆಮ್ಮೆ ಆಗ್ತದೆ. ಯಾಕೆ ಹೆಮ್ಮೆ ಆಗ್ತದೆ ಅಂದ್ರೆ, ನಮ್ಮಲ್ಲಿರುವಂತ ಮನೆಯವರಿಗೆ ನಾವು ತಿಳಿದಿದ್ದು ಅವ್ರನ್ನ ಅರ್ಥ ಮಾಡ್ಕೊಳ್ತಿದ್ದವರು ಇವತ್ತು ಎಲ್ಲೋ ಸಾಧನೆ ಮಾಡಿ ಅವರನ್ನ ಗುರುತಿಸಿ ಇವತ್ತು ನೀವೇನಾರ ಅವ್ರಿಗೆ ಸನ್ಮಾನ ಮಾಡ್ತೀರಿ ಅಂದ್ರೆ ತುಂಬಾ ಹೆಮ್ಮೆ ಆದಂತ ವಿಚಾರ. ಒಬ್ಬರನ್ನ ಕರೆಸಿ, ಒಬ್ಬ ಪೂಜ್ಯರನ್ನ ಕರೆಸಿ ಸನ್ಮಾನ ಮಾಡಿ ಅವ್ರನ್ನ ಗೌರವ ಕೊಡಿಸೋದು ದೊಡ್ಡ ವಿಚಾರ. ಎಲ್ಲಾ ಪೂಜ್ಯರನ್ನ ಕರೆಸಿ ಸನ್ಮಾನ ಮಾಡಿ ಅವ್ರನ್ನ ಗೌರವ ಕೊಡಿಸೋದಿದೆಯಲ್ಲ, ಇದು ಬಹಳ ದೊಡ್ಡ ವಿಚಾರ. ಎರಡನೇದಾಗಿ ನಮ್ಮ ಪೂಜ್ಯರೆಲ್ಲರೂ ಕೂಡ ಶಾಂತಿ ರೀತಿಯಿಂದ ನಾವು ಕುತ್ಕೊಂಡಿದ್ದೀವಲ್ಲ, ಅದು ದೊಡ್ಡ ವಿಚಾರ. ಎಲ್ಲರಿಗೂ ತುಂಬಾ ಒತ್ತಡವಾದಂತ ಕೆಲಸ. ಅದರಲ್ಲಿ ನಮ್ಮ ಪೂಜ್ಯರೆಲ್ಲರೂ ಕೂಡ ಶಾಂತ ರೀತಿಯಿಂದ ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲೇಬೇಕು ಅನ್ನುವಂಥದ್ದಕ್ಕೆ ನಾವೆಲ್ಲ ತಾಳ್ಮೆಯಿಂದ ಇದ್ದೀವಿ. ಹಾಗೂ ಪ್ರತಿಯೊಂದು ಸಾಧಕರನ್ನ ಗುರುತಿಸಿ ಇವತ್ತು ಈ ಸನ್ಮಾನ ಮಾಡ್ತಿರುವಂತ ಈ ಪತ್ರಕರ್ತರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಇಷ್ಟಕ್ಕೆ ನಿಲ್ಲಬಾರದು, ಇದಿಷ್ಟಕ್ಕೆ ನಿಲ್ಲಬಾರದು, ಇದು ಆರಂಭ ಇದೆ. ಹಣೆತೆಯನ್ನು ಹಚ್ಚಿ ಬೆಳಕನ್ನ ತಂದಿದ್ದಂತೆ ಇವತ್ತು ಪುನಃ ಕತ್ತಲೆಯ ಮೋಳೆಗೆ ನಾವು ನೂಕಬಾರದು ಅನ್ನೋದು ನನ್ನ ಸಂದೇಶ. ದಿನನಿತ್ಯ ಬೆಳಕನ್ನಾಗಬೇಕು. ನಮ್ಮನ್ನ ಹೇಗೆ ಲೇಖನೆಯೊಳಗೆ, ಬರವಣಿಗೆಯೊಳಗೆ ನಮ್ಮನ್ನೆಲ್ಲ ಗುರುತಿಸಿ ಎಲ್ಲರನ್ನೂ ಕೂಡ ತಿಳಿಸುವಂತ ಕೆಲಸ ಯಾರನ್ನ ಮಾಡ್ತಿದ್ದಾರೆ ಅಂದ್ರೆ ಅದು ಪತ್ರಕರ್ತರು. ಅವ್ರನ್ನ ಹೆಮ್ಮೆಯಿಂದ ನಾವು ಸ್ವಾಗತಿಸಬೇಕು, ಗೌರವಿಸಬೇಕು ಅವ್ರನ್ನ. ಯಾವುದೋ ಒಂದು ಮೂಲೆಯೊಳಗೆ, ಗೊತ್ತಿಲ್ಲದ ಹಳ್ಳಿಯೊಳಗೆ ಯಾವ ಸಾಧಕರಿದ್ದಾರೆ ಅಂದ್ರೆ ಅವ್ರನ್ನ ಗುರುತಿಸುವಂತ ಕೆಲಸ ಯಾರ ಮಾಡ್ತಾರೆ ಅಂದ್ರೆ ಅದು ಪತ್ರಿಕಾ ಮಾಧ್ಯಮರು, ನಮ್ಮ ಮಿತ್ರರು ಅನ್ನೋದಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಷ್ಟು ಅಭಿಮಾನ ಇರ್ತದ್ರಿ. ಅವ್ರು ಏನೇ ಅಂದ್ರು ಅನಿಸ್ಕೊಳ್ತಾರೆ. ಅವರು ಇಡೀ ಬಾಳ್ವೆಯನ್ನು ಬಿಟ್ಟು, ಸಂಸಾರವನ್ನು ಬಿಟ್ಟು, ಮನೆ ಮಠವನ್ನು ಬಿಟ್ಟು ತ್ಯಾಗವನ್ನ ಮಾಡಿ ನಮ್ಮ ಸಂದೇಶವನ್ನ ರವಾನೆ ಮಾಡಲಿಕ್ಕೆ ಒಂದು ಅವಾಗೆಲ್ಲ ಪಾರಿವಾಳವಿತ್ತು. ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಒಂದು ಪಾರಿವಾಳವನ್ನು ರಾಜಮಂತಾನದವರು ಅದಕ್ಕಂತಾನೆ ತಯಾರು ಮಾಡ್ತಿದ್ರು.
ಆದ್ರೆ ಈಗಿನ ಪತ್ರಕರ್ತರು ಎಲ್ಲವನ್ನು ಬಿಟ್ಟು ಆ ನಮಗೋಸ್ಕರ, ನಮ್ಮೆಲ್ಲರಿಗೋಸ್ಕರ, ಯಾರಿಗೆ ಅನ್ಯಾಯ ಆದ್ರು, ಯಾರಿಗೆ ಏನೇ ತೊಂದರೆ ಆಗ್ತಾ ಇದ್ರು, ಯಾರಿಗೆ ಒಳ್ಳೇದಾಗಿದೆ, ಯಾರು ಸಾಧಕರು, ಯಾರು ಬಾಧಕರು, ಎಲ್ಲೋ ಏನೋ ಬೆಂಕಿ ಹತ್ತಿದ್ರೆ, ಏನೋ ಆಗಿದ್ರು ಕೂಡ ಪತ್ರಕರ್ತರು ಮುಂದೆ ಚುಂಣಿಯಲ್ಲಿ ಅಲ್ಲಿ ನಿಂತಿ ಅವ್ರನ್ನ ಎಷ್ಟೋ ಸಲಿ ಎಷ್ಟೋ ಆಪತ್ತುಗಳಲ್ಲಿ ಉಳಿಸ್ಕೊಂಡ್ ಬಂದಿರೋದು ಯಾರನ್ನ ಇದ್ರೆ ಅದು ಪತ್ರಕರ್ತರು ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಈ ಕ್ಷೇತ್ರದೊಳಗೆ ಮೊದಲನೇ ಬಾರಿ ನಡೀತಿರೋದು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಇನ್ನೂ ಹೀಗೆ ನಡೀಲಿ, ನನ್ನ ಆಶೀರ್ವಾದ ಹೀಗೆ ಇರ್ತದೆ. ನನಗೆ ಹೋಗೋಕೆ ಒಂದ್ ಸ್ವಲ್ಪ ತಡ ಆಗ್ತಾ ಇದೆ, ಹಾಗಾಗಿ ಎರಡು ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಜೈ ಭೀಮ್, ವಂದೇ ಮಾತರಂ.